ನಿಮ್ಗೇನಾದ್ರೂ ಆತರ ಆತರವಾಗಿ ನೀರು ಕುಡಿಯೋ ಅಭ್ಯಾಸ ಇದೆಯಾ? ಅಥವಾ ಊಟ ಆದ ನಂತರ ಅಥವಾ ಊಟಕ್ಕಿಂತ ಮುಂಚೆ ನೀರು ಕುಡಿಯೋ ಅಭ್ಯಾಸ ಏನಾದ್ರೂ ಇದೆಯಾ? ಅಥವಾ ನಿಂತ್ಕೊಂಡು ನೀರು ಕುಡಿತೀರಾ? ಇಲ್ಲ ಪ್ಲಾಸ್ಟಿಕ್ ಬಾಟಲ್ ಅಲ್ಲಿ ನೀರು ಕುಡಿಯೋ ಅಭ್ಯಾಸ ಏನಾದ್ರೂ ಇದೆಯಾ? ನಾನು ಏನಕ್ಕೆ ಈ ರೀತಿ ಕೇಳ್ತಾ ಇದ್ದೀನಿ ಅಂತಂದ್ರೆ ಸ್ನೇಹಿತರೆ, ಆಯುರ್ವೇದದಲ್ಲಿ ನೀರನ್ನ ಹೇಗೆ ಕುಡಿಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಈ ರೀತಿ ಚಿಕ್ಕ ಚಿಕ್ಕ ನಿಯಮಗಳನ್ನ ನಾವು ಪಾಲಿಸೋದ್ರಿಂದ ನಮ್ಮ ಆರೋಗ್ಯವನ್ನ ನಾವು ಕಾಪಾಡ್ಕೊಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಆಯುರ್ವೇದದ ಪ್ರಕಾರ ನೀರನ್ನ ಹೇಗೆ ಕುಡಿಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೀವು ಹೊರಗಡೆಯಿಂದ ಆತರ ಆತರವಾಗಿ ಬಂದು ನೀರು ಕುಡಿಯೋದ್ರಿಂದ ಅಥವಾ ಮನೆಯಲ್ಲೇ ಏನೇ ಕೆಲಸ ಮಾಡ್ತಿದ್ರು ಆತರವಾಗಿ ನೀರು ಕುಡಿಯೋದ್ರಿಂದ ಏನಾಗತ್ತೆ, ನಮಗೆ ಹೊಟ್ಟೆ ಉಬ್ಬರದಂಥ ಸಮಸ್ಯೆ ಹಾಗೂ ಜೀರ್ಣಕ್ರಿಯೆಗಳಂಥ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಆದ್ರಿಂದ ನಾವು ನೀರು ಕುಡಿಬೇಕಾದ್ರೆ ಯಾವಾಗಲೂ ನಿಧಾನವಾಗಿ ಸಿಪ್ ಬೈ ಸಿಪ್ ನೀರನ್ನು ಸೇವಿಸೋದ್ರಿಂದ ಅದು ನಮಗೆ ಜೀರ್ಣಕ್ರಿಯೆಯಲ್ಲಿ ಸಹಾಯ ಮಾಡುತ್ತೆ. ನಿಮ್ಮ ಮನೆಯಲ್ಲಿ ವಯಸ್ಸಾದಂಥ ಅಜ್ಜಿ ತಾತಂದ್ರಿದ್ರೆ ಅವ್ರು ಹೇಳಿರೋ ಮಾತನ್ನ ಕೇಳಿರ್ಬೋದು, ನಿಂತ್ಕೊಂಡು ನೀರು ಕುಡಿಬಾರ್ದು, ಕೂತ್ಕೊಂಡೇ ನೀರು ಕುಡಿಬೇಕು ಅಂತ. ನಿಂತ್ಕೊಂಡು ನೀರು ಕುಡಿದ್ರೆ ಏನಾಗತ್ತೆ ಅಂತಂದ್ರೆ ನಮಗೆ ಮಂಡಿ ನೋವು ಅಥವಾ ಕಿಡ್ನಿ ಸಮಸ್ಯೆಗಳು ಬರಬಹುದು. ಆದ್ರಿಂದ ನಾವು ಯಾವಾಗಲೂ ಕುಳಿತುಕೊಂಡು ನೀರು ಕುಡಿಯೋದ್ರಿಂದ ಸಂಧಿವಾತದಂತಹ ಸಮಸ್ಯೆಗಳು ಬರದಂತೆ ನಾವು ತಡಿಬೋದು. ಊಟ ಆದ ತಕ್ಷಣ ನೀರನ್ನ ಕುಡಿಬಾರ್ದು ಅಥವಾ ನೀರನ್ನ ಕುಡಿದ ತಕ್ಷಣ ಊಟ ಮಾಡಬಾರ್ದು. ಇದರಿಂದ ಏನ್ ಸಮಸ್ಯೆ ಆಗತ್ತೆ ಅಂತ ಹೇಳಿದ್ರೆ, ನಾವು ಊಟ ಆದ ತಕ್ಷಣ ನೀರನ್ನ ಕುಡಿಯೋದ್ರಿಂದ ನಮಗೆ ಸ್ಥೂಲಕಾಯದಂಥ ಸಮಸ್ಯೆಗಳು ಬರ್ಬೋದು, ಬೊಜ್ಜಿನ ಸಮಸ್ಯೆ ಜಾಸ್ತಿ ಆಗತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಊಟ ಆದ ತಕ್ಷಣ ನೀರನ್ನ ಕುಡಿಯೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಹೆಚ್ಚಾಗತ್ತೆ. ಅದೇ ರೀತಿ ನೀರನ್ನ ಕುಡಿದ ತಕ್ಷಣ ಊಟ ಮಾಡೋದ್ರಿಂದ ಏನಾಗತ್ತೆ ಅಂತ ಹೇಳಿದ್ರೆ ನಮ್ಮ ಜೀರ್ಣಕ್ರಿಯೆ ಕಡಿಮೆ ಆಗತ್ತೆ. ಆದ್ರಿಂದ ನಮ್ಗೆ ಹಸಿವು ಆಗೋಲ್ಲ, ನಮ್ಗೆ ದೇಹಕ್ಕೆ ಬೇಕಾದಷ್ಟು ಊಟವನ್ನ ನಾವು ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಆದ್ರಿಂದ ನೀವು ಊಟದ ಮಧ್ಯ ಏನಾದ್ರೂ ನೀರನ್ನ ಕುಡಿಬೇಕಂದ್ರೆ ಎರಡ್ ಸಿಪ್ಪನ್ನ ಮಾತ್ರ ತಗೋಬಹುದು ಸ್ನೇಹಿತರೆ. ನಾವು ಊಟ ಆದ ನಂತರ ನೀರನ್ನ ಕುಡಿಬೇಕು ಅಥವಾ ಊಟಕ್ಕಿಂತ ಮೊದಲು ನೀರನ್ನ ಕುಡಿಬೇಕು ಅಂದ್ರೆ ನಲವತ್ತೈದು ನಿಮಿಷಗಳ ಅಂತರ ಇರಬೇಕು. ನೀರನ್ನ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ಸ್ಟೋರ್ ಮಾಡಿ ಕುಡಿಬಾರ್ದು. ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ನ ಸಮಸ್ಯೆ ಜಾಸ್ತಿ ಆಗ್ತಿರೋದನ್ನ ನೀವು ನೋಡ್ಬೋದು ಸ್ನೇಹಿತರೆ. ಇದಕ್ಕೆ ಪ್ಲಾಸ್ಟಿಕ್ ಕೂಡ ಒಂದು ಕಾರಣ. ನಾವು ನೀರನ್ನ ಸೇವಿಸಬೇಕಾದ್ರೆ ಅಥವಾ ಪ್ಲಾಸ್ಟಿಕ್ ಬಾಟಲಲ್ಲಿ ನಾವೇನಾದ್ರೂ ನೀರನ್ನ ಸೇವಿಸಿದ್ರೆ ಕ್ಯಾನ್ಸರ್ನಂಥ ಕಾಯಿಲೆ ಬರೋ ಸಾಧ್ಯತೆ ಇರತ್ತೆ. ಅದ್ರ ಜೊತೆಗೆ ಪುರುಷರಲ್ಲಿ ವೀರ್ಯಾಣುಗಳ ಸಂಖ್ಯೆ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿ ಹುಡುಗಿಯರಲ್ಲಿ ಬೇಗ ಪ್ರೌಢಾವಸ್ಥೆಗೆ ಬರೋ ಸಾಧ್ಯತೆಗಳು ಕೂಡ ಇರತ್ತೆ. ಆದ್ರಿಂದ ನಾವು ನೀರನ್ನ ಬಾಟಲ್ನಲ್ಲೇ ಕುಡಿಬೇಕು ಅಂತ ಹೇಳಿದ್ರೆ ಸ್ಟೀಲ್ ಬಾಟಲ್ ಅಥವಾ ತಾಮ್ರದ ಬಾಟಲ್ ಅನ್ನ ಉಪಯೋಗಿಸಿ ನಾವು ನೀರನ್ನ ಸೇವಿಸೋದ್ರಿಂದ ಅದು ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೀರು ನಮ್ಮ ಜೀವನಕ್ಕೆ ಮುಖ್ಯವಾದ ಅಂಶ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾವು ಆರೋಗ್ಯವಾಗಿರ್ಬೇಕಾಗತ್ತೆ ಅಂತ ಹೇಳಿದ್ರೆ ನೀರನ್ನು ನಾವು ಸೇವಿಸಲೇಬೇಕು. ಆರೋಗ್ಯವಂತ ಮನುಷ್ಯ ಎರಡರಿಂದ ಮೂರು ಲೀಟರ್ ನೀರನ್ನ ಸೇವಿಸಿದ್ರೆ ನಮ್ಮ ದೇಹವನ್ನ ನಾವು ಆರೋಗ್ಯದಿಂದ ಕಾಪಾಡ್ಕೊಳ್ಬೋದು ಸ್ನೇಹಿತರೆ. ಇದರಿಂದ ನಮ್ಮ ಪೋಷಕಾಂಶಗಳು ಕೂಡ ನಮ್ಮ ದೇಹ ಹೀರಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಮತ್ತೆ ನಮ್ಮ ದೇಹದ ಉಷ್ಣತೆಯನ್ನು ಕೂಡ ಅದು ಕಾಪಾಡುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಆರೋಗ್ಯಕರವಾದ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಹೆಲ್ದಿ, ಸ್ಟೇ ಫಿಟ್.